ಇವತ್ತು ದಸರಾ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಪರವಾಗಿ ಜಿಟಿ ದೇವೇಗೌಡರು ಬ್ಯಾಟ್ ಅನ್ನ ಬೀಸಿದ್ದಾರೆ. ಬಿಜೆಪಿ ಜೆಡಿಎಸ್ ದೋಸ್ತಿ ನಾಯಕರಿಗೆ ಜಿಟಿಡಿ ಈ ಮುಖಾಂತರ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆಯನ್ನ ಮುಡಾ ಪ್ರಕರಣದಲ್ಲಿ ಕೇಳ್ತಾ ಇದ್ರಲ್ಲ ದೋಸ್ತಿ ನಾಯಕರು, ಈಗ ಬೇರೆ ಪಕ್ಷದಲ್ಲಿ ಇದ್ಕೊಂಡೆ ಜಿಟಿಡಿ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಸಿಎಂ ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ವೇದಿಕೆ ಮೇಲೇನೆ ಜಿಟಿ ದೇವೇಗೌಡರು ಪ್ರಶ್ನೆಯನ್ನ ಕೇಳಿದ್ದಾರೆ. ಎಫ್ಐಆರ್ ಆಗಿರೋ ಎಲ್ಲ ನಾಯಕರು ಹಾಗಾದ್ರೆ ರಾಜೀನಾಮೆ ಕೊಡ್ಲಿ, ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾ ಇದ್ದಾರಲ್ಲ, ಎಷ್ಟು ಜನರ ಮೇಲೆ ಅಂದ್ರೆ ನಾಯಕರ ಮೇಲೆ ಎಫ್ಐಆರ್ ಆಗಿದೆ, ಅವರೆಲ್ಲ ರಾಜೀನಾಮೆ ಕೊಡ್ಲಿ, ಎಫ್ಐಆರ್ ಆಗಿರೋ ಎಲ್ಲರೂ ರಾಜೀನಾಮೆ ಕೊಡ್ಲಿ ಅಂತ ಹೇಳಿ ಸ್ವಪಕ್ಷ ನಾಯಕ ಕುಮಾರಸ್ವಾಮಿ ಅವರಿಗೆ ಜಿಟಿಡಿ ಟಾಂಗ್ ಅನ್ನ ಕೊಟ್ಟಂಗಾಯ್ತು. ಕುಮಾರಸ್ವಾಮಿ ರಾಜೀನಾಮೆ ಕೊಡು ಅಂದ್ರೆ ಕೊಡ್ತಾರಾ? ಸರ್ಕಾರ ರಚಿಸಿರುವಂತ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರಾ? ರಾಜೀನಾಮೆ ಕೇಳೋದು ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಹರಿಸಿ ಅನ್ನೋ ಒಂದು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಕೇಂದ್ರದಿಂದ ರಾಜ್ಯಕ್ಕೆ ಏನೋ ತರ್ ಏನ್ ತರಬೇಕೋ ಅದನ್ನ ನೀವು ತನ್ನಿ ಫಸ್ಟು ಅಂತ ಹೇಳಿ ಸ್ವಪಕ್ಷದವರಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ G T Deve Gowda.
ಈ ರೀತಿ ಪ್ರತಿನಿತ್ಯ ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡ್ಬಿಟ್ಟಿದ್ದಾರೆ. ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆಯ. ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಗೆದ್ದ ಕೊಟ್ರ ಕೊಡ್ತಾರ ಕೊಡಕಾಗ್ತದ ಕೊಡಿ ಅಂತಾರೆ. ಸಿದ್ದರಾಮಯ್ಯ ನೂರ ಮೂವತ್ತಾರು ನೂರ ಮೂವತ್ತಾರು ಜನ ಡಿ ಕೆ ಗೆದ್ದಿದ್ದಾರೆ. ಆ ರಾಜೀನಾಮೆ ಕೊಟ್ಬಿಡಿ, ಕೊಟ್ಬಿಡಿ ರಾಜೀನಾಮೆ, ಕೊಟ್ಬಿಡಿ ರಾಜೀನಾಮೆ. ಕೊಡ್ಬೇಕಾ? ತೋರ್ಸ್ಬಿಡಪ್ಪ ಯಾವ ಕಾನೂನು ನೋಡುವ, ಅದ್ಯಾವ ಕಾನೂನು ರಾಜೀನಾಮೆ ಕೊಡು ಅಂತ ಹೇಳದೆ, ಯಾವ ಕಾನೂನು ಜೈಲಿಗೆ ಹಾಕಿದೆ ಅಂತ ಹೇಳಿದೆ, ತೋರಿಸ್ರಿ. ರಾಜ್ಯದಲ್ಲಿ ಏನೇ ನೋಡ್ಬೇಕಾಗಿದೆ? ಈ ರೀತಿ ಪ್ರತಿನಿತ್ಯ ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡ್ಬಿಟ್ಟಿದ್ದಾರೆ. ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆಯ. ಈಗ ಯಾರು ಸಿದ್ದರಾಮಯ್ಯ ಆಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ಯಡಿಯೂರಪ್ಪನವರಾಗ್ಲಿ, ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಅಶೋಕ್ ಅವರಾಗ್ಲಿ, ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಕೊಟ್ಟವ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಕೊಟ್ಟವ್ರೆ. ನೀವು ಅವ್ರನ್ನ ಅಲ್ಲಾಡ್ಸಕ್ ಹೋಗ್ಬೇಡಿ, ಅವರು ನಿಮ್ಮನ್ನ ಅಲ್ಲಾಡ್ಸೋದ್ ಬೇಡ.
ಫಿಫ್ಟಿ ಫಿಫ್ಟಿ ಅನುಪಾತ ಅಂದ್ರೆ ಅಕ್ರಮ ಅಲ್ಲ, ಕೆಲ ಭ್ರಷ್ಟರಿಂದ ರೈತರಿಗೆ ಮೋಸ ಮಾಡೋಕ್ ಆಗಲ್ಲ ಅಂತ ಹೇಳಿ ಮೈಸೂರಲ್ಲಿ ಶಾಸಕ ಜಿ ಟಿ ದೇವೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲೇ ಮೂಡಾ ಸೈಟ್ ಪಡ್ಕೊಂಡಿದ್ದು, ಆ ಸೈಟ್ ಅನ್ನ ಈಗ ಸಿಎಂ ಪತ್ನಿ ಪಾರ್ವತಿ ಅವರು ವಾಪಸ್ ಕೊಟ್ಟಿದ್ದು ಆಗಿದೆ ಮೂಡಾಗೆ. ಈಗ ರೈತರಿಗೆ ಪರಿಹಾರ ಕೊಡೋದಕ್ಕೆ ಪ್ರಾಧಿಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ತಾ ಇದ್ರು, ಹಾಗಾಗಿ ಆ ಫಿಫ್ಟಿ ಫಿಫ್ಟಿ ಅನುಪಾತವನ್ನ ಜಾರಿ ಮಾಡಿರೋದು, ಆದ್ರೆ ರೈತರಿಗೆ ಇಲ್ಲಿ ಮೋಸ ಮಾಡಕ್ ಆಗಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಮೂಡಾದಲ್ಲಿ ತಪ್ಪಾಗಿದೆ ಹೌದು, ತನಿಖೆ ಮಾಡ್ಲಿ, ಯಾರಿಂದ ತಪ್ಪಾಗಿದೆ ಅವ್ರ ವಿರುದ್ಧ ಕ್ರಮ ಆಗ್ಲಿ ಅನ್ನೋ ಮಾತನ್ನು ಕೂಡ ಜಿ ಟಿ ದೇವೇಗೌಡರು ಹೇಳಿದ್ದಾರೆ.
ಐವತ್ತು ಐವತ್ತು ನಿಯಮನೇ ಇಲ್ಲಿಗಲ್ ಅನ್ನೋದು ಆರೋಪ.
ಅದು ಇಲ್ಲಿಗಲ್ ಅಲ್ಲ, ಐವತ್ತೈವತ್ತು ಕಾನೂನು ಬದ್ಧ. ಐವತ್ತೈವತ್ತು ರೈತರು ಕೊಡ್ತಕ್ಕಂಥದ್ದು. ಯಾವನೊಬ್ಬ ಮೋಸ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಇಡೀ ರೈತರನ್ನ ಕೊಲ್ಲಕ್ಕಾಗಲ್ಲ. ಭೂಮಿ ಕಳ್ಕೊಂಡಿರೋನ್ಗೆ ಒಂದ್ ಸೈಟ್ ಇಲ್ಲ ಅವನ್ಗೆ, ಅವನ್ಗೆ ಐವತ್ತೈದು ಅಕ್ರಮ ಮಾಡ್ಕೊಂಡವ್ರೆ, ನಾಲ್ಕು ಎಕರೆ ಮೂಡ ಅಕ್ರಮ ಮಾಡ್ಕೊಂಡಿದ್ರೆ ಅವ್ನಿಗೆ ಐವತ್ತೈವತ್ತಲ್ಲ ಅವ್ರು ಕೊಡ್ಬೇಡ ಅವನ್ಗೆ, ಇಲ್ಲ ಪರಿಹಾರ ಕೊಡಿ, ದುಡ್ಡೇ ಕೊಡಿ ನಾಲ್ಕು ಪಟ್ಟು. ನಿಮ್ಗೆ ಬೆಲೆ ಏನ್ ಬಾಳ್ತಾರೆ ನಾಲ್ಕು ಪಟ್ಟು ಕೊಡಕ್ ಹಣ ಇಲ್ಲ ಇವ್ರ ತಾವು, ಅದಕ್ಕೋಸ್ಕರ ಐವತ್ತೈವತ್ತು ಮಾಡಿರೋದು. ಯಾವುದು?
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.